ಅಸ್ಸಲಾಮು ಅಲೈಕುಮ್, ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಚೆನ್ನಾಗಿದೆ ಅನ್ಕೋತೀನಿ. ಸೊ ನಮ್ಮ ಹತ್ರ ಒಂದು ಇನ್ನೋವಾ ಉಂಟು ಮಾರಾಟಕ್ಕಾಗಿ. ಸೊ ಅದು ಮೋಟರ್ ಉಂಟು ಎರಡು ಸಾವಿರದ ಹದಿನಾರು, ಗಾಡಿ ರನ್ ಆಗದೆ ಎಂಬತ್ತು ಸಾವಿರ ರನ್ ಆಗದೆ, ಏಯ್ಟಿ ಪರ್ಸೆಂಟ್ ಟೈರ್ ಉಂಟು, ಎಂಬತ್ತು ಪರ್ಸೆಂಟ್ ಟೈರ್ ಉಂಟು. ಗಾಡಿ ಚೆನ್ನಾಗಿ ಇಟ್ಕೊಂಡಾರೆ. ರೇಟ್ ಬಂದುಬಿಟ್ಟು ಹದಿನಾಲ್ಕು ಲಕ್ಷ ಹೇಳ್ತಾರೆ, ಸ್ವಲ್ಪ ನೆಗೋಷಿಯೇಟ್ ಮಾಡ್ಬೋದು. ಸೊ ಗಾಡಿ ಕುಷನಲ್ಲಿ ನೋಡ್ಕೊಳ್ಳಿ, ಗಾಡಿ ಚೆನ್ನಾಗಿ ಬಂದು ಡೆಂಟಿಂಗ್ ಪೇಂಟಿಂಗ್ ಏನಿಲ್ಲ, ಗಾಡಿ ಒಳ್ಳೇದುಂಟು. ಸೊ ಪ್ರತಿಯೊಂದು ಸ್ಟೀಲ್ ಶೋರೂಮ್ ಸಿಂಗಲ್ ಕಾಪಸಿ ಗಾಡಿ. ಹೆಚ್ಚಿನ ಮಾಹಿತಿ ಪಾರ್ಟಿ ಮಾಡ್ತೀನಿ, ಮಾಹಿತಿ ಪಡ್ಕೊಳ್ಳಿ. ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರನೇ ಸಿಯಾಸ್ ಅಂತ, ಎಲ್ಲೋ ಬೋರ್ಡ್ ವೆಹಿಕಲ್ ಅದು. ಅದು ಮೋಡೋಬಿಟ್ಟು ಎರಡು ಸಾವಿರದ ಹದಿನೆಂಟು, ಗಾಡಿ ರನ್ ಆಗದೆ ಎಂಬತ್ತು ಸಾವಿರ ರನ್ ಆಗದೆ. ರೇಟ್ ಬಂದುಬಿಟ್ಟು ಐದು ಎಂಬತ್ತರ, ಸ್ವಲ್ಪ ನೆಗೋಷಿಯೇಟ್ ಮಾಡ್ಬೋದು. ನಿಯರ್ ಬೈ ಇರೋದು ಬೆಂಗಳೂರಲ್ಲಿ, ಪ್ರತಿಯೊಂದು ಎಲ್ಲ ಶೋರೂಮ್ ಅದನ್ನು. ಅದ್ರ ಹೆಚ್ಚಿನ ಮಾಹಿತಿ ಪಾರ್ಟಿ ಮಾಡ್ತೀನಿ, ಮಾಹಿತಿ ಪಡ್ಕೊಳ್ಳಿ. ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರನೇ ನೋಡಿ, ಎರ್ಟಿಗಾ ಅಂತ. ಅದು ಮೂರು ಎರಡು ಸಾವಿರದ ಹದಿಮೂರು, ಗಾಡಿ ರನ್ ಆಗದೆ ಒಂದು ಲಕ್ಷ ರನ್ ಆಗದೆ. ಸೊ ಒಂದು ಏಯ್ಟಿ ಪರ್ಸೆಂಟ್ ಟೈರ್ ಉಂಟು, ಮ್ಯಾಗ್ವಿಲ್ ಹಾಕಾರೆ, ಗಾಡಿ ಚೆನ್ನಾಗಿ ಇಟ್ಕೊಂಡಾರೆ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ಅಸ್ಸಲಾಮ್ ಅಲೈಕುಮ್.